ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಮೊದಲಿಗೆ ಮುನ್ನೋಟ. ಸೆಪ್ಟೆಂಬರ್ 2ರಂದು ರಾಮಚಂದ್ರಾಪುರ ಚಂದ್ರಮೌಳೇಶ್ವರದಲ್ಲಿ ರುದ್ರಹವನ. ಅಡಕೆ ಕೊಳೆ ರೋಗ ಪರಿಹಾರಕ್ಕೆ ಆಗ್ರಹಿಸಿ ಪ್ರಾಂತ್ಯ ಅಡಕೆ ಬೆಳೆಗಾರರ ಸಂಘದಿಂದ ಎಸಿ ಕಚೇರಿ ಎದುರು ಪ್ರತಿಭಟನಾ. ಲೋಕ ಕಲ್ಯಾಣಾರ್ಥವಾಗಿ 2019ರಿಂದ ಪ್ರತಿ ಅಮಾವಾಸ್ಯೆ ದಿನದಂದು ರಾಮಚಂದ್ರಾಪುರ ಮಠದ ಐತಿಹಾಸಿಕ ಕ್ಷೇತ್ರ ಶ್ರೀ ಚಂದ್ರಮೌಳೇಶ್ವರ ದೇವಸ್ಥಾನದ ಆವರಣದಲ್ಲಿ ನಡೆಯುತ್ತಾ ಬಂದಿರುವ ಶತರುದ್ರಾಭಿಷೇಕ ಹಾಗೂ ರುದ್ರಹವನದ 60ನೇ ಅಮಾವಾಸ್ಯೆಯ ವಿಶೇಷ ಪೂಜೆ ಸೆಪ್ಟೆಂಬರ್ 2ರಂದು ಸೋಮವಾರ ನಡೆಯಲಿದೆ. ವಿಶೇಷವಾಗಿ ಅಂದು ಈ ಬಾರಿಯ ಶ್ರಾವಣ ಮಾಸದ ಕೊನೆಯ ಸೋಮವಾರ ಕೂಡ ಹೌದು. ಕೋವಿಡ್ ಸೇರಿದಂತೆ ಅಂದು ದೇಶಕ್ಕೆ ಬಂದಿದ್ದ ಪ್ರಾಕೃತಿಕವಾದ ವಿಪ್ಲವಗಳ ಪರಿಹಾರ ಹಾಗೂ ಸಮಷ್ಟಿಯಾಗಿ ಎಲ್ಲರಿಗೂ ಸನ್ಮಂಗಲ ಪ್ರಾರ್ಥಿಸುವ ಉದ್ದೇಶ, ಕ್ಷೇತ್ರದ ಪ್ರಗತಿ, ಹೀಗೆ ಲೋಕ ಮಂಗಲಕ್ಕಾಗಿ ಶ್ರೀ ರಾಘವೇಶ್ವರ ಭಾರತಿ ಸ್ವಾಮೀಜಿಯವರ ಮಾರ್ಗದರ್ಶನ ಪಡೆದು ಶ್ರೀ ಚಂದ್ರಮೌಳೇಶ್ವರ ದೇವಾಲಯದ ಪ್ರಕಲ್ಪ ಸಮಿತಿ ಚಂದ್ರಮೌಳೇಶ್ವರ ದೇವರ ಸನ್ನಿಧಿಯಲ್ಲಿ ಆರಂಭಿಸಿರುವ ಅಮಾವಾಸ್ಯೆಯ ವಿಶೇಷ ರುದ್ರಪೂಜೆಯಲ್ಲಿ ಇದುವರೆಗೆ ಹತ್ತಾರು ಸಹಸ್ರ ಭಕ್ತ ಜನರು ಪಾಲ್ಗೊಂಡು ಧನ್ಯತೆ ಪಡೆದಿದ್ದಾರೆ. ಹಾಗೂ ಸೆಪ್ಟೆಂಬರ್ 2ರ ಪೂಜೆ ಕಳೆದ 5 ವರ್ಷಗಳ ನಿರಂತರತೆಯ ಇದುವರೆಗಿನ 59 ಅಮಾವಾಸ್ಯೆಯ ಪೂಜೆಗೆ ಕಳಶಪ್ರಾಯ ಎನ್ನುವ ರೀತಿ ಆಯೋಜಿಸಲ್ಪಟ್ಟಿದೆ. ಅಂದು ಬೆಳಗ್ಗೆ 9 ಗಂಟೆಯಿಂದ ಮಧ್ಯಾಹ್ನ 12:30ರವರೆಗೆ ನಡೆಯಲಿರುವ ವಿಶೇಷ ಪೂಜೆಯಲ್ಲಿ ಸದ್ಭಕ್ತರು ಪಾಲ್ಗೊಳ್ಳುವುದಕ್ಕೆ, ಸಂಕಲ್ಪಿಸಿ ಶಿವಾನುಗ್ರಹ ಹೊಂದುವುದಕ್ಕೆ ಅವಕಾಶ ಕಲ್ಪಿಸಲಾಗಿದೆ. ಮಾಹಿತಿಗೆ 6362825746 ಸಂಪರ್ಕಿಸಬಹುದು. ಈ ಕುರಿತು ಚಂದ್ರಮೌಳೇಶ್ವರ ಪ್ರಕಲ್ಪ ಸಮಿತಿಯ ಅಧ್ಯಕ್ಷ ಹರಿಪ್ರಸಾದ್ ಪೆರಿಯಪ್ಪು ಅವರು ಮಾಹಿತಿ ನೀಡಿದ್ದಾರೆ.
ಶಿವಮೊಗ್ಗ ಜಿಲ್ಲೆ ಹೊಸನಗರ ತಾಲೂಕಿನ ಕಾರಣಗಿರಿ ಪರಿಸರದ ಶ್ರೀ ರಾಮಚಂದ್ರಾಪುರ ಗ್ರಾಮದ ರಾಮಚಂದ್ರಾಪುರ ಮಠದಲ್ಲಿರುವಂತಹ ಶ್ರೀ ಚಂದ್ರಮೌಳೀಶ್ವರ ದೇವಾಲಯದಲ್ಲಿ ಇದೇ 2024 ಸೆಪ್ಟೆಂಬರ್ 2ನೇ ತಾರೀಕಿನಂದು ಶ್ರೀ ಚಂದ್ರಮೌಳೀಶ್ವರ ದೇವರಿಗೆ 60ನೇ ಅಮಾವಾಸ್ಯೆಯಂದು ಶತರುದ್ರ ಅಭಿಷೇಕ ಹಾಗೂ ರುದ್ರಹವನ ಸಂಪನ್ನಗೊಳ್ಳಲಿದೆ. ಈ ಕಾರ್ಯಕ್ರಮ ವಿಶೇಷತೆ ಏನು ಅಂದರೆ, ಶ್ರೀದೇವರ ಪುನಃಪ್ರತಿಷ್ಠೆಯಾದಲ್ಲಿಂದ ನಂತರದಲ್ಲಿ ನಿರಂತರ 59 ಅಮಾವಾಸ್ಯೆಗಳಲ್ಲಿ ಶ್ರೀದೇವರಿಗೆ ಅನ್ಯಾನ್ಯ ಪ್ರದೇಶದಿಂದ ರುದ್ರಪಾಠಕರು ಬಂದು ರುದ್ರ ಸೇವೆಯನ್ನು ಪ್ರತಿ ತಿಂಗಳ ಅಮಾವಾಸ್ಯೆಯಂದು ಶತರುದ್ರಾಭಿಷೇಕಕ್ಕೆ ರುದ್ರಪಠನ ಹಾಗೆ ರುದ್ರ ಹವನವನ್ನು ಮಾಡಿ ಸೇವೆಗೈದಂತಹ ಒಂದು 60ನೇ ಅಮಾವಾಸ್ಯೆ ಇದೇ ಸೆಪ್ಟೆಂಬರ್ 2. ಹಾಗಾಗಿ ಈ ವಿಶಿಷ್ಟ ವ್ಯವಸ್ಥೆಯನ್ನು ತಾವೆಲ್ಲರೂ ಇದನ್ನು ಇಲ್ಲಿಯ ವಿಶಿಷ್ಟತೆಯನ್ನು, ವೈಶಿಷ್ಟ್ಯತೆಯನ್ನು, ದೇವರ ಕಲಾ ಸಾನ್ನಿಧ್ಯದ ಒಂದು ಅನುಗ್ರಹವನ್ನು ತಾವೆಲ್ಲರೂ ಪಡ್ಕೊಳ್ಳಿಕ್ಕೆ ಆಗಮಿಸಬೇಕು ಅನ್ನುವಂತಹ ಆದರದ ಆಮಂತ್ರಣವನ್ನು ತಮ್ಮಲ್ಲಿ ಮಾಡ್ತಾ ಇದ್ದೇವೆ. ಯಾಕೆಂದರೆ ಈ ದೇವಾಲಯದಲ್ಲಿ ಯಾವುದೇ ಪ್ರಾರ್ಥನೆಯನ್ನು ಮಾಡಿದಾಗ ನಮ್ಮ ಜನಸಾಮಾನ್ಯವಾಗಿ ನಮಗೆ ಕಷ್ಟ ಸುಖ ಎರಡೂ ಇರ್ತದೆ. ಸುಖ ಮತ್ತು ಕಷ್ಟ ಎರಡನ್ನೂ ನಾವು ದೇವರ ಸನ್ನಿಧಿಯಲ್ಲಿ ಬಂದು ಅದನ್ನು ಸುಖ ಇದ್ದಾಗಲೂ ದೇವರ ಸನ್ನಿಧಿ ಬರುವಂಥದ್ದು, ಕಷ್ಟ ಇದ್ದಾಗಲೂ ದೇವರ ಸನ್ನಿಧಿ ಬಂದು ಪ್ರಾರ್ಥನೆಗೈದು ಆ ಕಷ್ಟಗಳನ್ನು ಹೋಗಲಾಡಿಸಿ ಸುಖವನ್ನು ಪಡೆಯುವಂಥದ್ದು. ಹಾಗಾಗಿ ಇಂತಹ ಒಂದು ಕ್ಷೇತ್ರದಲ್ಲಿ ವಿಶೇಷವಾಗಿ ಯಾವುದೇ ಪ್ರಾರ್ಥನೆ ಸಲ್ಲಿಸಿದರೂ ಅದು ಫಲಿಸ್ತಾ ಇರುವಂಥದ್ದು ಎಲ್ಲರಿಗೂ, ನಿಮಗೆಲ್ಲರಿಗೂ ಗೊತ್ತಿದೆ. ಹಾಗಾಗಿ ವಿಶೇಷವಾದಂತಹ ಸಾನ್ನಿಧ್ಯ ಹೊಂದಿರುವಂತಹ ಶ್ರೀ ಚಂದ್ರಮೌಳೀಶ್ವರ ದೇವಾಲಯದಲ್ಲಿ ನಡೆಯುವಂತಹ 60ನೇ ಅಮಾವಾಸ್ಯೆ ಕಾರ್ಯಕ್ರಮ, ಅಂದರೆ ಶತರುದ್ರಾಭಿಷೇಕ, ರುದ್ರಹವನ, ಸರ್ವಾಲಂಕಾರ ಭೂಷಿತ ಶ್ರೀದೇವರ ದರ್ಶನ ಪಡೆದು ಎಲ್ಲರೂ ಕೃತಕೃತ್ಯರಾಗಬೇಕು ಅಂತ ತಮಗೆಲ್ಲರಿಗೂ ಆದರದ ಆಮಂತ್ರಣ. ಹರೇ ರಾಮ.
ಮಲೆನಾಡ ಪ್ರದೇಶದಲ್ಲಿ ಈ ಬಾರಿ ಸುರಿದ ಅತಿಯಾದ ಮಳೆಯಿಂದ ಅಡಿಕೆ ಬೆಳೆಗೆ ವಿಪರೀತ ಕೊಳೆ ರೋಗ ಬಂದು 80% ಬೆಳೆ ನಾಶವಾಗಿದೆ. ಈ ಸಂಬಂಧ ಸರ್ಕಾರ ಅಡಿಕೆ ಬೆಳೆಗಾರರಿಗೆ ಪರಿಹಾರ ಕಲ್ಪಿಸಿಕೊಡಬೇಕು ಎಂದು ಆಗ್ರಹಿಸಿ ಸಾಗರ ಪ್ರಾಂತ್ಯ ಅಡಿಕೆ ಬೆಳೆಗಾರರ ಸಂಘದ ಆಶ್ರಯದಲ್ಲಿ ಹಕ್ಕೊತ್ತಾಯದ ಅಡಿಕೆ ಬೆಳೆಗಾರರ ಬೃಹತ್ ಪ್ರತಿಭಟನೆ ಇಲ್ಲಿನ ಉಪ ವಿಭಾಗಾಧಿಕಾರಿಗಳ ಕಚೇರಿ ಆವರಣದಲ್ಲಿ ಗುರುವಾರ ನಡೆಯಿತು. ಈ ವೇಳೆ ಪ್ರಾಂತ್ಯ ಅಡಿಕೆ ಬೆಳೆಗಾರರ ಸಂಘದ ಅಧ್ಯಕ್ಷ ವಾಶಂ ರಾಮಚಂದ್ರ ಭಟ್ ಮಾತನಾಡಿ, ಅತಿವೃಷ್ಟಿಯಿಂದ ಸಾಗರ, ಹೊಸನಗರ, ಸೊರಬ ವ್ಯಾಪ್ತಿಯಲ್ಲಿ 80% ಅಡಿಕೆ ಕೊಳೆ ರೋಗದಿಂದ ನಾಶವಾಗಿದೆ. ಅನೇಕ ಬಾರಿ ಔಷಧಿ ಸಿಂಪಡಣೆ ಮಾಡಿದರೂ ಕೊಳೆ ರೋಗ ನಿಯಂತ್ರಣಕ್ಕೆ ಬರುತ್ತಿಲ್ಲ. ಪರಿಸ್ಥಿತಿ ಹೀಗೆ ಮುಂದುವರೆದರೆ 100% ಕೂಡ ಅಡಿಕೆ ನಾಶವಾಗುವ ಸಾಧ್ಯತೆಯೂ ಇದೆ. ಹಾಗಾಗಿ ಅಡಿಕೆ ಬೆಳೆಗಾರರ ಸಂಕಷ್ಟಕ್ಕೆ ಸರ್ಕಾರ ಸ್ಪಂದಿಸಬೇಕು ಎಂದು ಹೇಳಿದರು. ಪ್ರಸನ್ನ ಹೆಗಡೆ ಕೆರೆಕೈ ಮಾತನಾಡಿ, 2 ತಿಂಗಳಿಂದ ಸುರಿಯುತ್ತಿರುವ ವಿಪರೀತ ಮಳೆಯಿಂದ ಬೆಳೆಗಾರರು ಮರವನ್ನು ಉಳಿಸಿಕೊಳ್ಳುವುದೇ ಸವಾಲು ಎನ್ನುವ ಸ್ಥಿತಿ ಇದೆ. ಇಂತಹ ವೇಳೆ ಸರ್ಕಾರ ಬೆಳೆಗಾರರಿಗೆ ನೈತಿಕ ಸ್ಥೈರ್ಯ ನೀಡಬೇಕು ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಎಪಿಎಂಸಿ ಮಾಜಿ ಅಧ್ಯಕ್ಷ ಚೇತನ್ ರಾಜ್ ಕಣ್ಣೂರು ಮಾತನಾಡಿ, ಸರ್ಕಾರ ಅಡಿಕೆ ಬೆಳೆಗಾರರ ಈ ಬಾರಿಯ ಸಂಕಟವನ್ನು ಗಮನಿಸಲಿದೆ ಎನ್ನುವ ನಿರೀಕ್ಷೆ ಇದೆ ಎಂದು ಹೇಳಿದರು. ಲೋಕನಾಥ್ ಬಿಳಿಸಿರಿ, ದಿನೇಶ್ ಪರದೊಳ್ಳಿ, UH Ramappa, RS Giri, Hakre Mallikarjun ಮಾತನಾಡಿದರು. ಪ್ರಮುಖರಾದ ಅಪು ನಾರಾಯಣಪ್ಪ, ಸಂಘದ ಪ್ರಧಾನ ಕಾರ್ಯದರ್ಶಿ ರಾಜೇಂದ್ರ ಕಂಟಿಕ ಮತ್ತಿತರ ಪದಾಧಿಕಾರಿಗಳು ಈ ಸಂದರ್ಭ ಹಾಜರಿದ್ದರು. ನಮಸ್ಕಾರ.